ಸ್ನೇಹಿತರೆ, ಇವತ್ತು ಮೈಸೂರಿನಲ್ಲಿ ಪ್ರೀ ವೆಡ್ಡಿಂಗ್ ಶೂಟ್ಗೆ ಎಂದು ಬೆಂಗಳೂರಿಂದ ಬಂದಿದ್ದಂತ ವಿನೋದ್ ಹಾಗೂ ಮಂಜು ಅವ್ರ ಟೀಮ್ ಅವರು ಇವತ್ತು ಬೆಳಗ್ಗೆ ಮೈಸೂರಿನ ಹಾರ್ಡಿಂಗ್ಸ್ ವೃತ್ತದ ಹತ್ರ ಬಸ್ ಸ್ಟಾಪ್ ಹತ್ರ ಶೂಟ್ ಮಾಡ್ಬೇಕಾದ್ರೆ ಈ ಒಂದು ಇವ್ರು ವರ್ಕ್ ಮಾಡ್ತಾ ಲೆನ್ಸ್ ಕಿಟ್ ಮಡಗಿರ್ತಾರೆ. ಯಾರೋ ಅಚಾನಕ್ ಒಬ್ಬ ಕಳ್ಳ ಇದನ್ನ ತಗೊಂಡೋಗಿ ಪಾಪ ಮಧ್ಯಾಹ್ನ ಫೋನ್ ಮಾಡಿ ನನಗೆ ಹಣ ಈಗ ಮಾಹಿತಿ ಕೊಟ್ಟು ಸಹ ಹಿಂಗಾಗಿದೆ, ಸ್ಟೇಷನ್ಗೆ ಹೋಗ್ಬೇಕು ಅನ್ಕೊಂಡಿದೀವಿ. ಸ್ಟೇಷನ್ ಅಲ್ಲಿ ಸ್ವಲ್ಪ ಅವರು ಬೇರೆ ಕೇಸಿನ ಬಿಸಿ ಇದ್ರು. ನಾವು ಹಂಗಾಗಿ ಮೆಸೇಜ್ ಹಾಕಿದ್ವಿ ಎಲ್ಲಾ ಗ್ರೂಪ್ಗಳಿಗೆ. ಒಂದ್ ಒಳ್ಳೆ ಮಾಹಿತಿ ಹೋಗಿ ನಮ್ಮ ನಿಧಿ ಅಣ್ಣವ್ರಿಗೆ ಇವತ್ತು ಅವ್ರ ಅಂಗಡಿಗೆ ಬಂದು ಮಾರಾಟಕ್ಕೆ ಬಂದಿದ್ದಾನೆ. ಅವರು ಈ ಒಂದು ಗುರ್ತಿಡಿದು ಅವನಿಗೆ ನಮ್ಗೆಲ್ಲ ಇನ್ಫಾರ್ಮೇಶನ್ ಮಾಡಿದ್ರು. ನಾವು ಬಂದು ಇವತ್ತು ಆ ಕಳ್ಳನ್ಗೆ ಏನ್ ಸ್ವಲ್ಪ ಅವನಿಗೆ ಮೆಜರ್ ಕೇಕ್ಬೇಕು ಹಾಕಿ ಇವತ್ತು ಅವರ ನಿಜವಾದ ವಾರಸುದಾರರಿಗೆ ನಾವು ಇದನ್ನ ಹಸ್ತಾಂತರಿಸ್ತಾ ಇದೀವಿ.
ಎಲ್ರಿಗೂ ಧನ್ಯವಾದಗಳು ಸರ್. ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಮಧ್ಯಾಹ್ನ ನಾವು ಕಳ್ಕೊಂಡ್ವಿ, ಎಲ್ಲಾ ಗ್ರೂಪ್ಗಳು ಸಂದೇಶ ಕಳಿಸ್ವಿ. ಇಮಿಡಿಯೇಟ್ ಆಗಿ ಅವನು ಇಲ್ಲೇ ಮರಕ್ ಬಂದಿದ್ದಾನೆ. ನಿಮ್ಮೆಲ್ಲ ಸಹಕಾರದಿಂದ ನಮ್ಗೆ ನಮ್ಮ ವಸ್ತು ಸಿಕ್ಕಿದೆ.
ದೇವ್ರ ದೊಡ್ಡವನು.
ಒಂದ್ ಕಡೆ ತುಂಬಾ ನೋವಲ್ಲಿದ್ವಿ ಅಂದ್ರೆ, ಈ ಕಡೆ ಪ್ರೀ ವೆಡ್ಡಿಂಗ್ ಶೂಟು ಕ್ಯಾನ್ಸಲ್ ಆಯ್ತು. ಈ ಕಡೆ ಕಸ್ಟಮರ್ ತುಂಬಾ ಬೇಜಾರಲ್ಲಿದ್ರು, ನಾವು ಬಂದ್ವಿ, ದೂರಿಂದ ಬಂದಿದ್ವಿ, ಶೂಟು ಕಂಪ್ಲೀಟ್ ಆಗ್ಲಿಲ್ಲ ಅಂತ. ಈ ಕಡೆ ನಮಗೂ ಒಂದು ದುಃಖ ಇದೆ ಅಂದ್ರೆ ಬಂಡವಾಳ ಹಾಕಿದ ವಸ್ತು ಕಳ್ಕೊಂಡು ಅಂತ. ಬಟ್ ಇಮಿಡಿಯೇಟ್ ನಮ್ ಸಂಜೆ ಅಷ್ಟರೊಳಗೆ ಸಿಕ್ಕಿದೆ. ಎಲ್ಲರೂ ನಿಮ್ ಸಹಕಾರ ಮತ್ತೆ ಇದೇ ತರ ಖುಷಿ ಆಯ್ತು. ಬೇರೆಯವ್ರಿಗೆ ಯಾವ್ದು ಈ ತರ ಆಗ್ಬಾರ್ದು.
ಅಣ್ಣ, ಇದಕ್ಕೊಂದು ಕಾರಣ ನಮ್ಮ Lokesh ಅಂತ ಒಬ್ಬ ಅಣ್ಣ, ನಿಮ್ ನಂಬರ್ ಕೊಟ್ಟಿದ್ರು.
Thank you sir.
ಲೋಕೇಶ್, ಅದೇ ಹೆಸರು ಲೋಕೇಶ್ ಅಂತ ಇದ್ದಾರೆ. ಅವರು ನನ್ನ ಜೊತೆ ಒಂದು ಆರ್ಡರ್ ಬಂದಿದ್ರು, ಹೆಸರು ಒಂದು ಆರ್ಡರ್ ಬಂದಿದ್ರು.
ಅಲ್ಲ, ಕೆಸರೆ
ನನ್ನ ಆರ್ಡರ್ ನೋಡಿ, ನನ್ನ ಎಕ್ಸ್ಪೋಸಿಂಗ್ ನೋಡಿ ಖುಷಿ ಪಟ್ಟು ಆರ್ಡರ್ ಹೇಳ್ತಿದ್ರು ಬೆಂಗಳೂರಲ್ಲಿ. ಆದ್ರಿಂದ ಒಂದು ನಮ್ಮ ಅಣ್ಣ ಇದ್ದಾರೆ, ನಮ್ಮ ಅಣ್ಣಿದ್ದಾರೆ. ಅಣ್ಣ, ನೀನ್ ಒಂದೇ ಒಂದು ಇನ್ವೈಟ್ ಹಾಕೊಂಡು ನಾನು ಅವ್ರ ಹಾಕ್ತೀನಿ, ನಿಮ್ ನಂಬರ್ ಕೊಟ್ಟು ಗ್ರೂಪ್ ಅಲ್ಲಿ ಮೆಸೇಜ್ ಹಾಕಿದ್ರಿಂದ ಇಷ್ಟೆಲ್ಲ ಕಾರಣ ಆಗಿದೆ. ಬಟ್ ಪ್ರತಿಯೊಬ್ರು ತುಂಬಾ ಹೆಲ್ಪ್ ಮಾಡಿದ್ದಾರೆ. ಖುಷಿ ಆಯ್ತಣ್ಣ.
ಮೈಸೂರು ನಗರಿ ಸಾಂಸ್ಕೃತಿಕ ನಗರಿ, ನಂಬಿಕೆಯ ನಗರಿ.
ಖುಷಿ ಅಣ್ಣ, ಖುಷಿ ಆಯ್ತಣ್ಣ.
ಇನ್ನೊಂದೇನಂದ್ರೆ, ಗ್ರೂಪ್ ಮಾಡೋದ್ರಿಂದ ಇದೊಂದು ಉಪಯೋಗ ಆಗುತ್ತೆ ಅನ್ನೋದು ಒಂದು ಸಾಕ್ಷಿ.
ಒಂದ್ ಬೇಡ ಅಣ್ಣ, ಅದೇನ್ ಬೇಡ ಅಣ್ಣ, ಪರವಾಗಿಲ್ಲ ಅಣ್ಣ.
ಈ ಎಲ್ಲ ಈ ಕಂಡುಹಿಡಿದಿದ್ದು ನಮ್ಮ ಫೋಟೋಗ್ರಾಫರ್ ಅಂತ.
ನಮ್ಮ ಗುರು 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 ಅವರು ಗುರುಗೆ ಇಲ್ಲಿ ನಮ್ಮ MDPVA ಸಂಘದ ಸದಸ್ಯ ಕೂಡ.
ಅವ್ರೇ.
ಆ ಮೆಸೇಜ್ ಎಲ್ಲ ನೋಡಿ, ಅಣ್ಣ ಒಂದ್ ನಿಮಿಷ, ಗುರು ನಮ್ಮ MDPVA ಸದಸ್ಯ, ಅವನು ನಮ್ಮ ಗ್ರೂಪ್ ಅಲ್ಲಿ ಮೆಸೇಜ್ ಎಲ್ಲ ನೋಡಿ ಅವನ ಮುಖಾಂತರ ಇವತ್ತೆಲ್ಲ ಇದು ಬಂದು ಈಗ ಎಲ್ಲರಿಗೂ ಆಗಿ ವಾರಸುದಾರರಿಗೆ ಹೋಗ್ತಾ ಹೋಗಿದೆ, ಒಳ್ಳೇದಾಗಿದೆ. ಎಲ್ಲರೂ ಗುರುಗೆ ಎಲ್ಲರೂ ಇಡೀ ನಮ್ಮ MDPVA ಇಂದ ಹಾಗೂ ಅವರಿಂದ ಧನ್ಯವಾದಗಳು ತಿಳಿಸ್ತಾ ಇದೀವಿ.
ಇನ್ನೊಂದೇನಂದ್ರೆ, ಎಲ್ಲೇ ಹೋದ್ರು ಫೋಟೋಗ್ರಾಫರ್ ಒಂದಾಗ್ತಾರೆ ಅನ್ನೋದು ಇದೊಂದು ಸಾಕ್ಷಿ.
ಹುಷಾರಾಗಿರಿ.
ಸಾಕ್ಷಿ.
ಇದೊಂದು ಸಾಕ್ಷಿ. ಎಲ್ಲೇ ಹೋದ್ರು ಎಲ್ಲರೂ ಒಗ್ಗಟ್ಟಾಗಿರ್ತಾರೆ.
ಏನೇ ಮಾಡಿ ಏನೇ ಬಿಡಿ, ಒಬ್ರು ಹೆಲ್ಪರ್ ಕರ್ಕೊಳ್ಳಿ,
500 ರೂಪಾಯಿ ಹೋಯ್ತದೆ.
5 ಜನ ಇದ್ರು ಸರ್ ಹೆಲ್ಪರ್.
ಐದ್ ಜನ ಇದ್ವಿ.
ಹುಷಾರಾಗಿ ಇಟ್ಕೊಳ್ಳಿ.
ಕಟ್ ಮಾಡಿ, ಕಟ್ ಮಾಡಿ.
ಇನ್ನೊಂದು.